ನಾ ಇವತ್ತು ರಾಂಗ್ ವರ್ಡ್ಸ್ it's song release ಯಾಕೆ ಮಾಡಿದ್ವಿ ಅಂದರೆ, ಕರ್ನಾಟಕದಲ್ಲಿ ಹೇಟ್ ಸ್ಪೀಚ್ ಬಿಲ್ ಅಂತ ಒಂದು ಬಂದಿದೆ. ಅಕಸ್ಮಾತ್ ನಿಮ್ಗೆ ಗೊತ್ತಿಲ್ಲ ಅಂದರೆ, ಹೇಟ್ ಸ್ಪೀಚ್ ಬಿಲ್ ಬರೀ ಕರ್ನಾಟಕದಲ್ಲಿ ಬಂದಿದೆ. ಅದು ಏನು ಹೇಳುತ್ತೆ ಅಂದರೆ, ನೀವು ಏನು ಗವರ್ಮೆಂಟ್ ಅಗೇನ್ಸ್ಟ್, ಏನು ಯಾರ ಅಗೇನ್ಸ್ಟು ಏನು ಹೇಳಂಗಿಲ್ಲ. ಏನದು ಪ್ಯಾರಾಮೀಟರ್ಸ್ ಹೇಟ್ ಸ್ಪೀಚ್ ಅಂದರೆ ಏನು ಅದನ್ನು ಸರಿಯಾಗಿ ಹೇಳಿಲ್ಲ. ಅದು ತುಂಬ ಬ್ರಾಡಾಗೆ ಹೇಳಿದ್ದಾರೆ. ಸೊ ಅಂದರೆ ನೀವು ಕ್ರಿಟಿಸೈಸ್ ಮಾಡಂಗಿಲ್ಲ, ನೀವು ಏನು ತಪ್ಪಾಗ್ತದೆ ಅದನ್ನು ಹೇಳಂಗಿಲ್ಲ, ನೀವು ಲೀಗಲ್ ಆಗಿ ಇನ್ನೂ ತೋರ್ಸಂಗಿಲ್ಲ, direct seven years jail. So ಅಂದರೆ ಏನು? ಸಿಂಪಲ್ ಸೆನ್ಸರ್ಶಿಪ್. ಎಲ್ಲ ಸಿನಿಮಾನಲ್ಲಿದ್ದಾರೆ. ಸೊ ನಾನು ಒಂದು ಪ್ರಶ್ನೆ ಕೇಳ್ತೀನಿ ಸಿನಿಮಾಗವ್ರಿಗೆ, ನೀವು ಹೇಟ್ ಸ್ಪೀಚ್ ಅಂದರೆ ಏನು ಬರ್ಬೋದು ಅಂದರೆ ನೀವು ಪೊಲೀಸ್ನು ತೋರ್ಸಂಗಿಲ್ಲ, ಇದು ಸುಪ್ರೀಂ ಕೋರ್ಟು ಕೋರ್ಟು ಲಾಯರ್ಸು ಕಚೇರಿ ಅದೇನು ತೋರ್ಸಂಗಿಲ್ಲ. ಸೊ ನೀವು ಏನು ತೋರಿಸ್ತೀರಾ ಸಿನಿಮಾನಲ್ಲಿ? ಏನು ತೋರಿಸ್ಬೋದು?
ನೀವು ಆ ಬಿಲ್ ಓದಿದ್ದೀರಾ?
ಹಾಂ, ನಾವು the main crux ಓದಿದ್ದೀನಿ. ಅಂದ್ರೆ ಬ್ರಾಡ್ ಎಕ್ಸ್ಪ್ಲೇನ್ ಬ್ರಾಡ್ ಎಕ್ಸ್ಪ್ಲನೇಷನ್ ಅಲ್ಲಿ ಇಲ್ಲ, ಡೀಟೇಲ್ ಆಗಿ ಓದಕ್ ಆಗೋದು ಇಲ್ಲ, ಅದು ಡೀಟೇಲ್ ತೋರ್ಸಂಗ್ ತೋರ್ಸೋದು ಇಲ್ಲ ಅವರು.
ಬಿಲ್ ಡೀಟೈಲ್ ಓದಿದ್ದೀರಾ ನೀವು? ನೀವು ಏನು ಹೇಳ್ತಿದ್ದೀರಲ್ಲ, ತೋರ್ಸಕ್ಕಾಗಲ್ಲ, ಲೀಗಲ್ ಆಗಿ ಏನು ಮಾತಾಡಕ್ಕಾಗಲ್ಲ, ಎಲ್ಲ ಅಲ್ಲೆಲ್ಲ ಇಲ್ಲ.
ಹ್ಮ್ ಎಸ್ ಸರ್. ಸರ್ ಅದು
ಲೀಗಲ್ ಆಗಿ ಏನಾದ್ರು ಮಾತಾಡ್ಬೋದು. ನೀವು ಒಬ್ಬರ ಮೇಲೆ ಒಬ್ರು ದ್ವೇಷ ಕಾರುವಂತ ವಿಚಾರವನ್ನ ಮಾಡೋಂಗಿಲ್ಲ.
ಬೆಂಕಿ ಹಚ್ಚುವಂತ ವಿಷಯ
ಕರೆಕ್ಟ್ ಸರ್, ಎಸ್ ಸರ್, ಅದು ಬೆಂಕಿ ಹಚ್ಚೋಂಗಿಲ್ಲ, ಕರೆಕ್ಟ್ ಸರ್.
ಆ ಆ ಥರ ಮಾತುಗಳಾಡಬಾರ್ದು. ಹಿಂದೂ ಮುಸ್ಲಿಂ ಬಗ್ಗೆ, ಮುಸ್ಲಿಂ ಹಿಂದೂ ಬಗ್ಗೆ, ಈ ಥರ ಎಲ್ಲ ಸ್ಪೀಚಸ್ ಎಲ್ಲ ಇರುತ್ತಲ್ಲ, ಆ ಥರದಕ್ಕೆಲ್ಲದಕ್ಕೂ ತಂದಿರೋದು.
ಹಾಂ, ಕರೆಕ್ಟ್ ಸರ್, of course,
ಬೇರೆ ಲೀಗಲ್ ಆಗಿ ಏನು ತೋರಿಸಬಾರ್ದು ಅಂತ ಏನು ಹೇಳಿಲ್ವಲ್ಲ ನೀವು.
ನೀವು
yes sir. So ಅದು ನೀವು ಆ್ಯಕ್ಚುಲಿ ನೀವು
ನೀವು ಬಹುಶಃ ಫುಲ್ ಬಿಲ್ ಓದಿ
ಬಿಲ್ ಓದ್ದಲೆ ನೀವು
ಓಕೆ ಸರ್,
ಓದ್ದೇನೆ ನೀವು ಮಾತಾಡ್ತಾ ಇದ್ದೀರಾ ಅಂತ ನಮಗೆ ಅರ್ಥ ಆಗ್ತಾ ಇದೆ.
ಓಕೆ ಸೊ ನಾವು okay, yes sir, but it is the ನೀವು ಇದು ಅರ್ಥ ಅರ್ಥ ಮಾಡ್ಕೋಬೇಕು.
ಇತ್ತೀಚೆಗೆ ಬಂದಿರೋ ಬಿಲ್ ಅದು, ವೆರಿ recently ಬಂದಿರೋ bill.
ಜಾರಿ ಆಗಿಲ್ಲ ಅದು. ಬಿಲ್ ಇನ್ನ ಜಾರಿ ಆಗಿಲ್ಲ.
ಇನ್ನ ಇನ್ನ
ಇಲ್ಲ, ಆಗಿದೆ ಸರ್,
ಜಾರಿ ಆಗಿಲ್ಲ.
no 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 ಈಗ ಲೋಕ ಲೋಕಭವನ ಇದೆಯಲ್ಲ, ಅಲ್ಲಿಂದ ರಾಷ್ಟ್ರಪತಿಗೆ ಹೋಗಿದೆ, ಇತ್ತೀಚೆಗೆ ನಿನ್ನೆ ಹೋಗಿದೆ.
ಆಕ್ಟಿವ್ ಆಗಿದೆ. ಓಕೆ, then at least ನಾವು ಅದು ಅಂದ್ರೆ ಅದು ಹಂಗಾಗಿದ್ರೆ ದಟ್ ಹಂಗ ಅವ್ರು ಹೇಳಿದ್ದಾರೆ, ನ್ಯೂಸ್ ಅಲ್ಲಿ ಬಂದಿತ್ತು, that already passed ಅಂತ.
ಇನ್ನ ಅಪ್ರೂವ್ ಆಗಿಲ್ಲ. You are not aware of that also. No yeah,
passed ಆಗಿದೆ,
ಹಾ,
ಲೋಕಭವನ ಇಂದ ರಾಷ್ಟ್ರಪತಿ ಭವನ್ಗೆ ಹೋಗಿದೆ ಇವಾಗ.
ಆದ್ರೆ ಜಾರಿ ಆಗಿಲ್ಲ.
ರಾಷ್ಟ್ರಪತಿ ಭವನದಿಂದ
ಬಿಲ್ಲು ಪಾಸ್ಡ್ ಆಗಿದೆ.
ಓಕೆ ಓಕೆ ಆಕ್ಟಿವ್ ಆಗಿಲ್ಲ ಅಂದ್ರೆ ನಮ್ ನಮ್ಮ ಹತ್ರ ಇನ್ನೂ ಸ್ವಲ್ಪ ಟೈಮ್ ಇದೆ.
ಆಕ್ಟಿವ್ ಆಗಿಲ್ಲ.
ಅಂದ್ರೆ ನಮ್ಮ ಹತ್ರ ಸ್ವಲ್ಪ ಟೈಮ್ ಇದೆ. ನಾವು ಇನ್ನೊಂದು ಮಾತು ಹೇಳ್ತೀನಿ, suppose you you whether it is effective, not effective, it is the starting stage, the starting stage of censorship at the absolute level. ನೀವು ಸ್ನೋ ಬಾಲ್ ಅಂತ ಆಗತ್ತೆ ಇದು. ಇದು ಇವ್ರು ಹೇಳ್ತಾರೆ, ಓಕೆ ಇದು ಬರೀ ಹಿಂದೂ ಮುಸ್ಲಿಂ ಇಲ್ಲ, okay no problem
Not only that yeah, ನಾನು ನಾನು ನಿಮ್ಮ ಬಗ್ಗೆ ಪಬ್ಲಿಕ್ ಆಗಿ ನಾನು ನಿಮ್ಮ ಮೇಲೆ ಏನೂ ಹೇಳೋಂಗಿಲ್ಲ.
ರಾಜಕೀಯ ವ್ಯಕ್ತಿಗಳು ಒಬ್ಬರಿಗೆ ಒಬ್ಬರಿಗೆ ಬೆಂಕಿ ಹಚ್ಚುವಂಥದ್ದು
You are a public figure.
sir, but ಅದೇ ಡಿಫೈನ್ ಮಾಡಿಲ್ಲ ಸರ್ ಅದು.
ನೋಡೋಣ, ನೀವು ಓದಿಲ್ಲ ಸರ್ ನೀವು.
ಮಾಡಿದ್ದಾರೆ. ನೀವು ಓದಿ, ನೀವು ಬಿಲ್ ಓದಿ, ಎಲ್ಲಾನು ಇದೆ ಅದರಲ್ಲಿ.
ಸರ್ ಅದು ಡಿಫೈನ್ ಮಾಡಿಲ್ಲ, ತುಂಬಾ ಬ್ರಾಡ್ ಆಗಿ ಕೊಟ್ಟಿದ್ದಾರೆ, ತುಂಬಾ ಬ್ರಾಡ್ ಆಗಿ ಕೊಟ್ಟಿದ್ದಾರೆ ಅವರು.
ಅದೇನಿದೆ ಅಂತ ಹೇಳಿ. ಫ್ರಾಡ್ ಎಲ್ಲ
ಅವರು ಏನ್ ಬೇಕಾದ್ರೂ ಶಿಫ್ಟ್ ಮಾಡ್ಕೋಬಹುದು.
ಹಂಗೆಲ್ಲ ಇಲ್ಲ.
ಸೊ if if ನಿಮ್ಮ if okay no problem, if it is ನಿಮ್ಗೆ ನಿಮ್ ಕಾನ್ಫಿಡೆನ್ಸ್ ಇದ್ರೆ, ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ ನಿಮ್ಗೆ ಕಾನ್ಫಿಡೆನ್ಸ್ ಇದ್ರೆ ಸರ್,
ಫಸ್ಟು ಬಿಲ್ ಅಪ್ರೂವ್ ಆಗಿ ಬಿಲ್ ಅಪ್ರೂವ್ ಆಗಿ ಬರ್ಲಪ್ಪ, ಆಮೇಲೆಲ್ಲ ನೀವೇನು ಬೇಕು ನೀವೆಲ್ಲ ಮಾತಾಡ್ಬೋದು.
ಹಾಂ
ಇವಾಗ ಅದನ್ನ ಅಪ್ರೂವ್ ಆಗಿಲ್ಲ legislature.
Okay
Only passed ಆಗಿರೋದು.
ಪಾಸ್ ಆಗಿದೆ ಅಷ್ಟೇ.
okay sir. So preemptively it is part of the, ಇದು ಅಂದ್ರೆ ಹೇಗಂದ್ರೆ it's part of a larger documentary sir. ನಾವು ಇದು ಟ್ರೆಂಡ್ ನೋಡಿದ್ದೀವಿ, ನಾವು you have studied the trend. ನಮ್ದೇ ಒನ್ ಒನ್ ರೈಟ್ ತಗೊಂಡು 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 just taking it away from us slowly, one by one, in the guise of this, you can't do this, you can't do that, you can't do anything. So ಅದ್ನಲ್ಲಿ ಸೆನ್ಸರ್ಶಿಪ್ ಅಲ್ದು.
ಇಲ್ಲ, ಅವಾಗ constitution is there to look after us.
ಹಾಂ sir. No institution is looking after sir.
Constitution,
Sir, I will tell you constitution, one second.
freedom of speech ಅಂತ ಇದೆಯಲ್ಲ, ಅದೆಲ್ಲ.
Freedom of ಸ್ಪೀಚೇ ಹೋಗಿದೆ ಸರ್, ಅದಕ್ಕೆ ಮಾಡ್ತಾ ಇದ್ದೇವೆ ಇದು
ಹಾಗೇನಿಲ್ಲ, ನೀವು ಫುಲ್ ಓದಿದ್ಮೇಲೆ.
sir. Okay, let me tell you, let me tell
ಅದು ಹೋಗಿದ್ರೆ ಅಲ್ಲಲ್ಲ, ಅದು ಹೋಗಿದ್ರೆ ನೀವು ಮಾಡೋಕ್ಕೆ ಆಗ್ತಿರ್ಲಿಲ್ಲ ಇದನ್ನ.
sir. ಅದೇ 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 ಸೇ ಓಕೆ, ಸಾರಿ.
ಕೂತ್ಕೊಳ್ಳಿ.
ಸೊ ಅದೇ, that's what I'm trying to tell you. ನಿಮಗೆಲ್ಲ ಇದು ಅನಿಸ್ತಾ ಇದೆ, you are in that in that frame of mind saying that ಇನ್ನೂ ಚಾನ್ಸ್ ಇದೆ, ನಾವು ಏನೋ ಮಾಡ್ಬೋದು, ಅದು ಆಗತ್ತೆ. ಬಟ್ ನಾನು ನಿನ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ನಾವು ಇವಾಗ ಕರೆಂಟ್ಲಿ ಸುಪ್ರೀಂ ಕೋರ್ಟಲ್ಲಿ ಅದು ಡಾಗ್ದು ಇದಾಗ್ತಾ ಇದೆ, ನಿಮ್ಗೆ ಗೊತ್ತಾ ಅದು? Everyone knows about the dog. ನಾವು suddenly somebody is decided we'll take the lives of all these dogs away. ಆ ಡಿಸಿಷನು ಚೇಂಜ್ ಆಗಿಲ್ಲ, ಅದು ಫೈಟ್ ಆಗ್ತಾ ಇದೆ, ಇದು ಮಾಡ್ತಾರೆ full protest. But it is a stepping stone. It is ಅದು ಬಾಗ್ಲು ತೆಗೆದ್ಬಿಟ್ಟು ಅವರು ಕಾಲು ಹಾಕ್ಬಿಟ್ಟಿದ್ದಾರೆ, ಕಾಲು ಇದ ಒಳಗಡೆ ಬಂದಿದ್ದಾರೆ. ಸೊ ನಾವು what ever chance ಲೈ ನಾವು if he says it is yet to pass, before it passes ನಾನು ಹಾಕಿದ್ದೀನಿ ಇದು.
ಅದು ತಪ್ಪು.
ಬಿಫೋರ್ it passes ನನಗೆ ಇವಾಗ ನಾವು if I have, ಅವ್ರು ಹೇಳ್ತಾ ಇದ್ದಾರೆ, now I have still I have rights to speak fully free.
No, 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 you should not.
So before that happens ನಾನು ಹಾಕ್ಬಿಟ್ಟಿದ್ದೀನಿ. ಓಕೆ, ಅದಾದ್ಮೇಲೆ ನನ್ಗೆ ಹಾಕೋದು ಇಲ್ಲ, ಹಾಕೋಕ್ಕೂ ಇಲ್ಲ. So I leave it off. So before it happens I have done this. Okay,
ನೀವು ಗೌರ್ಮೆಂಟ್ ಅಗೇನೆಸ್ಟ್ ಏನೋ ಮಾಡ್ತಾ ಇದ್ದೀರಿ.
ಇಲ್ಲ, ನಾವು government against, government is us. We are suppose to be the ones who are thing. It is ours. It is they are suppose to be our servants. They are our, ನಾವು we are working for us. I am a tax payer. I pay a very heavy tax every day, every month, with G S T, with every year I T Rs and all that. But ಯಾಕೆ ಇದು ಮಾಡಿದ್ದೀವಿ, ಹೇಗೆ, which part of this movie I will tell you. ನಾವು ಇವಾಗ ಹೇಳ್ತೀನಿ. ಇಲ್ಲಿ ನೀವು ನೋಡ್ಬೋದು, ಆ, ಇಲ್ಲಿ ನಾವು ಹಾಕಿದ್ದೀವಿ letter to prime minister, right? Government against ಕೇಳಿದ್ರಲ್ಲ, it is not against anybody. ಇವಾಗ ನಮ್ಮ ಸಿನಿಮಾನಲ್ಲಿ ನಾವು ಟೆನ್ ತೌಸಂಡ್ ಜನಕ್ಕೆ ಇಂಟರ್ವ್ಯೂ ಮಾಡಿದ್ವಿ. Each person has brought in a significant substantial socio political change in the country. ಅಂದ್ರೆ ಅವರು ದೊಡ್ಡದು ಚೇಂಜ್ ಮಾಡಿದ್ದಾರೆ. ಹೇಗ್ ಮಾಡಿದ್ರು, ಏನ್ ಮಾಡಿದ್ರು ಅಂಡ್ ಏನೇನು ಪ್ರೋಸೆಸ್ ಇತ್ತು, ಅದು ಈ ಡಾಕ್ಯುಮೆಂಟ್ರಿನಲ್ಲಿ ಇದೆ. ಸೊ ನಾವು ಡಾಕ್ಯುಮೆಂಟ್ರಿನಲ್ಲಿ ಏನ್ ನಾವು ಯೋಚನೆ ಮಾಡಿದೀವಿ ಅಂದ್ರೆ, ಇವಾಗ ರಸ್ತೆದು ಪ್ರಾಬ್ಲಮ್ ನಡೀತಾ ಇದೆ ಎಲ್ಲರ, ಕರೆಕ್ಟಾ ಬ್ಯಾಂಗ್ಳೂರಲ್ಲಿ? ಸೊ ನಾವು, ನಾನು automobile engineer, okay? So in the automobile engineering ನಾವು ಏನ್ ಮಾಡಿದ್ವಿ, ನಾನು ಯೋಚನೆ ಮಾಡಿದೆ ಹೇಗೆ ಇದು ಇವಾಗ ರಸ್ತೆ ನಮ್ಗೆ ಎಲ್ಲತ್ತು ತಗೊಳುತ್ತೆ, ಜಸ್ಟ್ ಟೇಕ್ಸ್. ನಾವು ಟ್ಯಾಕ್ಸ್ ಕಟ್ತೀವಿ, ಇದು ಕಟ್ತೀವಿ, ರೋಡ್ ಟ್ಯಾಕ್ಸ್, ಇದು ಟ್ಯಾಕ್ಸ್, ಫ್ಯೂಲ್, ಇದು ಮೇಂಟೆನೆನ್ಸ್, ಪ್ಲಸ್ ಚಲಾನು, ಮತ್ತೆ ಆ, ಇದು ಅದು, ಎವ್ರಿಥಿಂಗ್, ಎವ್ರಿ ಮಿಲಿಮೀಟರ್ ಹೋದ್ರೂ cost. ಅಲ್ಲಿ every tax rupees goes on the road. So ನಾವು ಏನು ನಾವು ಯೋಚನೆ ಮಾಡದೆ ಮಾಡದೆ ಹೇಗೆ ಬರೋ ಚೇಂಜ್ ಮಾಡಬೇಕು ಫುಲ್ ಮೈಂಡ್ ಸೆಟ್ನ? What is the way to do it? ಆವಾಗ let's make a road. ನಾವು ಇಂಜಿನಿಯರು, ಈ ಥರದ ರೋಡ್ ಮಾಡೋಣ, ಅದು ರೋಡ್ ನಮಗೆ ವಾಪಸ್ ಕೊಡಬೇಕು. ಇವತ್ತು ತನಕ ಮನುಷ್ಯದು ಸ್ಟಾರ್ಟಿಂಗ್ ಇಂದ, ಅಂದ್ರೆ ಫೈರ್ ಇದು ಮಾಡಿದಾರಲ್ಲ ಆವಾಗಿಂದ ಇವತ್ತು ತನಕ ಈ ತರದ ಪಾತ್ ಬಂದಿಲ್ಲ ಲೈಫಲ್ಲಿ. ಈವನ್ ಸ್ಪಿರಿಚುವಲ್ ಪಾತ್ನು ಇಲ್ಲ ಯಾವುದು ವಾಪಸ್ ಕೊಡುತ್ತೆ. Okay, the path which gives back to you. Even ನೀವು ಸ್ಪಿರಿಚುವಲ್ ಪಾತ್ನು ಹೋದ್ರೂ ಅದನ್ನು ನಿಮ್ಗೆ ತಗೊಳತ್ತೆ ಏನೋ. ಸೊ ಇದು ನಮ್ದು ರೋಡು ಎವ್ರಿ ಮಿಲಿಮೀಟರ್ ತಗೋತಾರೆ ನಮ್ಗೆ. ಬಟ್ ನಾವು ಈ ಥರದ ರೋಡ್ ಮಾಡಿದ್ರೆ, ಡಿಸೈನ್ ಮಾಡಿ ಬಿಲ್ಡ್ ಮಾಡಿದ್ರೆ ಅದು ವಾಪಸ್ ನಮ್ಗೆ ಕೊಡಬೇಕು, ಆ ಥರದ road. Yes sir. So this road has, think about it like a universe. First ನಾನು ಇಂಗ್ಲೀಷಲ್ಲಿ ಹೇಳ್ತೀನಿ, ಯಾಕಂದ್ರೆ ಫುಲ್ ಟೆಕ್ನಿಕಲ್ ಆಗಿದೆ. Okay, so this road is one of our civilization prime principle inversion ಅಂತ ಹೇಳ್ತೀವಿ. ನಮ್ಮ ಸಿವಿಲೈಸೇಷನ್ ಅಲ್ಲಿ ಒಂದು ಪ್ರೈಮ್ ಪ್ರಿನ್ಸಿಪಲ್ ಅಂತ ಇರುತ್ತೆ. ನಮ್ಮ ಪಾತ್ ನಮ್ಮ ಕಡೆಯಿಂದ ತಗೋಬೇಕು, ರಸ್ತೆ ನಮ್ಮ ಕಡೆಯಿಂದ ತಗೋಬೇಕು, ನಮ್ದು ಏನೋ ಕೊಟ್ಬಿಟ್ಟೆ ಹೋಗ್ಬೇಕು. ನಾವು ರಸ್ತೆ ಹೋದ್ರೆ death is there at the end, birth is there, death is there in the end. But ನಾವು ಈ ತರದ ರೋಡ್ ಮಾಡ್ತೀವಿ, ಸಿವಿಲೈಸೇಷನ್ ಪ್ರೈಮ್ ಪ್ರಿನ್ಸಿಪಲ್ನ ಇನ್ವರ್ಟ್ ಮಾಡ್ತಿದ್ವಿ. ಅದು ರಸ್ತೆ ನಿಮ್ಗೆ ಕೊಡಬೇಕು. At the end of this road evolution ಇದೆ. ನಾವು ಇವಾಗ ಟೆಕ್ನಿಕಲ್ ಆಗಿ ಆನ್ಸರ್ ಕೊಡ್ತೀನಿ ಇವಾಗ. ನಾವು the question that needs to be answered in the solar in the competition is this. ಎಲ್ಲಾರು ಇಂಜಿನಿಯರ್ಸ್ ಬರ್ತಾರೆ and they will answer one question. The question is, how many solar panels does it take to move a two thousand kilogram car for twenty-four hours? ಯಾರಾದ್ರೂ ಕ್ಯಾಲ್ಕುಲೇಷನ್ ಮಾಡ್ಬೋದಾ ಇಲ್ಲಿ? ಫಟಾಕ್ ಸೆಟ್ ಚಾಟ್ ಜಿ ಪಿ ಟಿನಲ್ಲಿ ಇದು ಕ್ವೆಶ್ಚನ್ ಹಾಕಿ ಒಂದು ಆನ್ಸರ್ ಬರುತ್ತೆ. ಕರೆಕ್ಟಾ? ಎಷ್ಟು ಸೋಲಾರ್ ಪ್ಯಾನಲ್, ಸೋಲಾರ್ ಪ್ಯಾನಲ್ ಇಂದ ಕಾರ್ ಓಡಿಸ್ಬೋದು, ಅದು ಅದು ಓಕೆನಾ?
That is already there, man.
Yes sir, very good sir, it is already there. Very good point he made that it is already there. ನಾವು ನೋ ನ್ಯೂ ಫಿಸಿಕ್ಸ್ ಅಪ್ಲೈ ಮಾಡ್ತಾ ಇದ್ದೀವಿ, ಯಾವುದು ಹೊಸ ಫಿಸಿಕ್ಸ್ ಅಪ್ಲೈ ಮಾಡ್ತಾ ಇಲ್ಲ ಇದ್ರ ರಸ್ತೆಯಲ್ಲಿ. No new technology, all already developed technology. So ನಾವು ಬರೀ ಪಾರ್ಟ್ಸ್ ಅಸೆಂಬಲ್ ಮಾಡ್ತಾ ಇದ್ದೀವಿ. We are assembling the parts. So imagine a road that has solar panels in it, and that solar panels will drive the vehicle on a track. So you will not pay any money for transportation. Now, second layer, the in in all the highways ಅಲ್ಲ, ನಿಮಗೆ ಮಿಡಲ್ ಸೆಕ್ಷನ್ ಅಲ್ಲಿ ಫುಲ್ ನಮ್ಮದೇ ಸ್ಪೇಸ್, ಅದು completely useless. It is completely useless, not in use. And actually ನಾವು ಅದಕ್ಕೆ ಎಕ್ಸ್ಟ್ರಾ ಸ್ಪೆಂಡ್ ಮಾಡ್ತಾ ಇದೀವಿ. ಇಮ್ಯಾಜಿನ್ ಅಲ್ಲಿ ನಾವು crops, medicinal plants, fruits and vegetables ಅದೆಲ್ಲ ಆಟೋಮೇಟೆಡ್ ಗ್ರೋಯಿಂಗ್ ಸಿಸ್ಟಮ್ ಹಾಕಿದ್ರೆ you have that giving back to us. Next, aqueducts, watershed management, power supply, data management, ಅದೆಲ್ಲ ಒಂದೇ ಇದರಲ್ಲಿ. Plus not using all the ಇದು will use recycled materials, recycled plastic materials for the road. ಅದೆಲ್ಲ ಇಂಜಿನಿಯರ್ಸ್ ಬಿಲ್ಡ್ ಮಾಡ್ತಾರೆ. ನಾವು we don't have to ನಾನೇ ಬಿಲ್ಡ್ ಮಾಡಿ ಟೈಲ್ ಕಟ್ ಮಾಡಿ ತೋರ್ಸೋಕೆ ಅವಶ್ಯಕತೆ ಇಲ್ಲ. ಅಲ್ಲಿ ಲೈವ್ ಅಲ್ಲಿ ಇಂಜಿನಿಯರ್ಸ್ ತಗೊಂಡು ಅವ್ರು ಮಾಡೋಣ. ನಾವು what is our problem with the current road building system is ಅದೆಲ್ಲ ಬ್ಯಾಕ್ ಎಂಡ್ ಆಗಿ ಆಗ್ತಾ ಇದೆ ಎಲ್ಲ. ಇದು ನಮ್ದು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಹೇಳ್ತಾರೆ, ಇಷ್ಟು ಕೋಟಿ ಕಮ್ಮಿ ಇದ್ರೆ ನಾನು ಮಾತಾಡಂದೆ ಮಾತಾಡಲ್ಲ, ನೋಡೋದು ಇಲ್ಲ. ಅದು ಯಾರ್ದು ಹಣ? ನಮ್ದು. ಬಟ್ ನಾವು ಸೇಮ್ ಥಿಂಗ್ ಲೈವ್ ಆಗಿ ಮಾಡಿ ತೋರಿಸಿದ್ರೆ, ಎವ್ರಿ ಬೋಲ್ಟು, ಎವ್ರಿ ಇದು ನಾವು ಲೈವ್ ಆಗಿ ಕ್ಯಾಮ್ರಾ, ನೀವು ಎಲ್ಲ ಮೀಡಿಯಾ ಇದ್ದಾರಲ್ಲ, ನಮ್ಗೆ ಫಾಲೋ ಮಾಡಿ, ಒನ್ ಡೇ ಕಂಟಿನ್ಯೂಸ್ ಆಗಿ ಟ್ವೆಂಟಿ ಫೋರ್ ಸೆವೆನ್ ಫಾಲೋ ಮಾಡಿ, ನಾವು ಅದೇ ಮಾಡ್ತೀವಿ ಅಲ್ಲಿಂದ ಇದ್ರೆ. That is the challenge actually. Thousand one one two thousand forty two days ಮುಂಚೆ ಇದು ಡಾಕ್ಯುಮೆಂಟ್ರಿ ಶುರು ಆಯಿತು. ಇವತ್ತು day two thousand forty two. On day one thousand ಒನ್ಗೆ ನಾನು ಹೇಳಿದೆ ಇವ್ರಿಗೆ, ಇದು ಪ್ರೆಸ್ ಮೀಟ್ ಮಾಡೋಣ, ಯಾಕಂದ್ರೆ ಇದು ನಾಯಕ್ ಮೂವಿ ನೋಡಿದಿರಾ? ಎಷ್ಟು ಜನ ನೋಡಿದಿರಾ ನಾಯಕ್ movie? Anybody, show of hands. C M C M for a day ನೋಡಿದಿರಲ್ಲ? So ನಾನು ಅದೇ ಮಾಡೋಣ ಅಂತ ರಿಯಲ್ ಲೈಫಲ್ಲಿ ಬರ್ದೆ ಸ್ಕ್ರಿಪ್ಟ್ ಅಲ್ಲಿ, ಹೇಗೆ ಮಾಡೋದು, ಇದು ಮಾಡೋಣ, ಹೇಗೆ ಮಾಡೋದು ಅದೆಲ್ಲ. ಸೊ ಒಂದ್ ಸ್ವಲ್ಪ ಫ್ಲಾಶ್ ಬ್ಯಾಕ್ ಕೊಡ್ತೀನಿ. ಸೊ ಡೇ ಒನ್ ನಾನು ಶುರು ಮಾಡಿದೆ, trying to save the world ಅಂತ ಟೈಟಲ್ ಹಿಟ್ ಬರ್ದೆ. ಆಮೇಲೆ ಲಾಗ್ ಲೈನ್ ಬರೆಯೋಕ್ಕೆ ನಾನು ಹೇಳಿದೆ, ಸೂಪರ್ ಹೀರೋ ಫಿಲ್ಮ್ಗೆ ಏನು ಲಾಗ್ ಲೈನ್ ಇರುತ್ತೆ? ಒಂದು super hero tries to save the world and evolve, ಆ ಥರದ ಲಾಗ್ ಲೈನ್ ಇರುತ್ತಲ್ಲ. ಸೊ ನಾನು ಹೇಳಿದೆ, ಸೂಪರ್ ಹೀರೋ ವರ್ಡ್ ತೆಗ್ದ್ಬಿಟ್ಟು ಆರ್ಡಿನರಿ ಸಿಟಿಸನ್ ಅಂತ ಹಾಕೋಣ. Ordinary citizen tries to save the world and evolve ಅಂತ ನಾನು ಲಾಗ್ ಲೈನ್ ಬರ್ದೆ. ಅಲ್ಲಿ ನಾನು ಫಸ್ಟ್ ಸೆಟ್ಟಿಂಗ್ ಸಿಟ್ಟಿಂಗ್ ಅಲ್ಲಿ ನಾನು ಬರ್ದೆ, ಏನೇನು ಬರ್ದೆ ಅದೆಲ್ಲ ರಿಯಲ್ ಆಗಿ ಬಂತು. ತ್ರೀ ಡೇಸ್ ಆದ್ಮೇಲೆ ಎಲ್ಲ ಏನೇ, this actor goes and meet such and such person ಅಂತ. Three days later I met that person in real life. ಹಂಗ್ ಮಾಡಿ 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 ಏನೇನೋ ಆಯ್ತು. I met some of the greatest minds in the world, Nobel Prize winners, ನಮ್ಮ Doctor Sudhakar Varanasi, the creator of one zero eight, our ambulance service, Ayushman Bharat Yojana, Doctor Ravindra Shetty, then Nobel Prize winner Jerry White, Peace Prize ninety seven, land ಮೈನ್ಸ್ಗೆ. So all these are very big changes in the country and the world. So ಅವ್ರು ಹೇಳಿದ್ರು ನನಗೆ ಹೇಗೆ ಮಾಡಬೇಕು, what you have to do and what is the skill. So they said, go into your most inherent skill. ಅಂದ್ರೆ ಏನು ಇನ್ಹೆರೆಂಟ್ ಸ್ಕಿಲ್ ಅಂದ್ರೆ, ನಾನು ಆಟೋಮೊಬೈಲ್ ಇಂಜಿನಿಯರ್, ನಾನು engineer, so I can think, I can build. So go back to that. Don't try to do ರಾಜನೀತಿ, don't do all that, but try to build. So I said, okay, but why don't we build a solution where it is undeniable? ಅದು ನೋಡ್ ಮುಟ್ಟಿದ್ರೆ, ಅದು ರೋಡ್ ಮುಟ್ಟಿದ್ರೆ, ಅದು ನಡ್ಕೊಂಡು ಹೋದ್ರೆ ನೀವು ಇಲ್ಲ ಅಂತ ಹೇಳೋದಿಲ್ಲ. You can not say it.
Visible, you can touch and feel it. ಆವಾಗ this will change the thing. So in order to do that, in that journey, in that journey, ನಾನು ಎಷ್ಟೊಂದು like going to the transport department, going and speaking to this person, going ಎಲ್ಲರೂ no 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 no. ಯಾಕೆ? Because they are getting something or the other from this. ಅದಕ್ಕೆ ಅವ್ರು ಬಿಡಲ್ಲ. The only way to do it is do it live, completely live, continuously twenty four seven till it builds. I am ready to go on that journey. I have given my life to that journey.
But you need the permission.
What permission? That's the thing. Whose permission are we asking for?
No, yaar, when you are coming to the roads, you know, four tracks,
Of course, sir. Of course, sir. But to build it, even to build it, no, sir.
one.
If, uh, even companies to build it, even they give tenders and contracts to build a road. Same thing if we do it live, show it in absolute transparency. Show what you're doing. ನೀವು ಹೇಳ್ತಾ ಇದ್ದೀರಲ್ಲ, ಓಕೆ ಟೆಂಡರ್ ಕೊಡ್ತಾ ಇದ್ದೀರಾ, ಲೈವ್ ಕೊಡಿ, ನಾನು ಕೊಡ್ತೀನಿ, ಲೈವ್ ಆಗಿ ಆನ್ಸರ್ ಕೊಡಿ. ಓಕೆ, ನನಗೆ ಇಷ್ಟು ಕಿಲೋಮೀಟರ್ಗೆ ಒನ್ ಇಷ್ಟ ಆಗತ್ತೆ ಬಾ, okay, and then you build it and show live. ನಾವು ವಿಡಿಯೋ ತಗೋತೀನಿ, ಟೈಮ್ ಲ್ಯಾಪ್ಸ್ ಇದೆ, ನಮ್ಗೆ ಹತ್ರ ಇದೆ. We have money, two thousand two hundred and fifty crores per kilometer for a highway. What is this? If we make it in ten crores, we make it in one crore, make it in two crores, recycled materials plus giving back plus ಇದು, then civilization will change. This is an only attempt to do only that. ನನ್ನ ಲೈಫು ಅದಕ್ಕೇನೆ ಡೆಡಿಕೇಟ್ ಮಾಡಿದ್ದೀನಿ, ಬೇರೆ ಏನೂ ಮಾಡ್ತಾ ಇಲ್ಲ ನಾನು. ಬರೀ ಸಿನಿಮಾ, ಇದೇ cinema and that road building.
ಈ ಸಾಂಗ್ ಬಗ್ಗೆ ಏನು, ಸಾಂಗ್ ಬಗ್ಗೆ ಏನು ಏನು ಮಾಡಿದ್ರಿ ಸಾಂಗ್?
ಅದಾದ್ಮೇಲೆ ಕ್ಲೋಸ್. ಹಾ, ಸಾಂಗ್ಗೆ ನಾವು it is part of the documentary. ಆ ಡಾಕ್ಯುಮೆಂಟ್ರಿನಲ್ಲಿ ನಾವು ಇದು ಹಾಂ ಇದು ಬರೀ ಒಂದೇ ಶೂಟ್.
ಅಲ್ಲಲ್ಲ, ಎಷ್ಟು ದಿನ ಮಾಡಿದಿರಿ, ಏನೇನು?
It is ಒಂದು ಫೋನಲ್ಲಿ ನಾವು ತೆಗ್ದು ಪಟ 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 ಮಾಡಿ ಅದು ಸಾಂಗ್ ಮಾಡಿ ಜಸ್ಟ್ ಒನ್ ಡೇ ಟ್ವೆಂಟಿ ಸೆವೆಂತ್ಗೆ ಸಾಂಗ್ ಕಂಪ್ಲೀಟ್ ಆಯಿತು. ಟ್ವೆಂಟಿ ಏತ್ ಶೂಟ್ ಮಾಡಿದ್ವಿ. ಟ್ವೆಂಟಿ ಏತ್ಗೆ ಇನ್ನೊಂದು ವೆರಿ ಬಿಗ್ ಅನೌನ್ಸ್ಮೆಂಟ್ ಇತ್ತು. ಇಂಡಿ ಡಾಗ್ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡಿ ಅದು ಲಾಂಚ್ ಮಾಡಿದ್ವಿ. Nowhere else they made Indie Dog Day on twenty eighth ಡಿಸೆಂಬರ್ಗೆ ಆ ದಿನ ಮಾಡಿದ್ವಿ. ಆ ದಿನ ಸೇಮ್ ಯೂನಿಫಾರ್ಮ್ ಹಾಕಿ ನಾನು ಅಲ್ಲಿ ಕಾಸ್ಟ್ಯೂಮ್ ಆಗಿ ಅಲ್ಲೇನೂ ಹೋಗಿ ಅದು ಲಾಂಚ್ ಮಾಡಿ ಬಂದ್ವಿ. ಸೊ ಹಾಂ sir,
Mahesh, ನಿಮ್ದು ಇಂಟೆನ್ಷನ್ ನಾವು ಯಾರು ಡೌಟ್ ಪಡ್ತಾ ಇಲ್ಲ, ನಿಮ್ಮ ಇಂಟೆಲಿಜೆನ್ಸ್ ನಾವು ಯಾರು ಡೌಟ್ ಪಡ್ತಾ ಇಲ್ಲ.
yes sir, yes sir,
ನೀವು ಹೋಗ್ಬೇಕಾಗಿರೋ ಜಾಗ union government.
yes sir,
ಹೇಳ್ತೀನಿ ಕೇಳಿ, ನಿತಿನ್ ಗಡ್ಕರಿ ಅವರೆಲ್ಲ ಇದಾರಲ್ಲ, ಹೈವೇಸು ಅದೆಲ್ಲ ಮಾಡ್ತಿರೋದು.
yes sir,
ನೀವು ಒಂದು ಅನಿಮೇಷನ್ ಟೆಕ್ನಿಕಲ್ಲು ಅಥವಾ ಬೇರೆ ಯಾವ್ದಾದ್ರು ಟೆಕ್ನಿಕಲ್ಲು ನೀವು ಪ್ರೂವ್ ಮಾಡಿ ತೋರಿಸಿ, ಡಾಕ್ಯುಮೆಂಟ್ರಿ ಥರ ಅವ್ರಿಗೆ ಕೊಡಿ.
ಹಾಂ exactly exactly
ಆ ಕೊಟ್ಟದಾಗ ನೀವು ಹೇಳ್ತೀರಿ one of the ways in ಇದು four track six tracks ಅಲ್ಲಿಗೆ ನೀವು ಹೆಂಗೆ ಕ್ರಾಪ್ ಬಿಲ್ಡ್ ಮಾಡ್ತೀರಾ, solar energy build ಮಾಡ್ತೀರಾ, ಅದೆಲ್ಲ ಈ ಥರ ಯೂಸ್ ಆಗುತ್ತೆ ಅಂತ ನೀವು statistical data ಕೊಡಬೇಕು.
exactly yeah yeah yes sir, yes exactly. ಅದು ಮಾಡೋಕ್ಕೆ
ಅದನ್ನ ಮಾಡೋದಕ್ಕೆ ಅಲ್ಲಿಗೆ ಹೋಗ್ಬೇಕು ನೀವು.
yes, that is actually very good point ನೀವು ರೇಸ್ ಮಾಡ್ತೀವಿ.
ಇಲ್ಲೆಲ್ಲ ಏನೋ
ಅದು actually in incorrect sir. That the idea is even if you go there, the issue is remains the same. ನೀವು ಅವ್ರಿಗೆ ಆಲ್ರೆಡಿ ಎಲ್ಲ ಗೊತ್ತು. It is not like they are people who don't know. They already know everything. ಅದು ಹತ್ತು ಸಲ ಅದು ಹೋಗಿ ಅಲ್ಲಿ ಫೈಲ್ ಕೂತಿ ಅದು ವಾಪಸ್ ಬಂದಿದೆ.
ನೀವು ಅಟೆಂಪ್ಟ್
ಅವ್ರು ಈ ಡಾಕ್ಯುಮೆಂಟ್ರಿನಲ್ಲೇ ಎಷ್ಟೊಂದು ಜನ ಹೋಗಿ ಅಲ್ಲಿ ಎಷ್ಟೊಂದು ನ್ಯೂ ರೋಡ್ ಸರ್ಫೇಸಸ್ಗೆ ಹೇಳಿ ಬಂದು ಬಿಟ್ಬಿಟ್ಟಿದ್ದಾರೆ. ಒನ್ ಒನ್ ಪರ್ಸನ್ ಫ್ರಮ್ ಕೇರಳ ನಮ್ಮ ಡಾಕ್ಯುಮೆಂಟ್ರಿನಲ್ಲಿದೆ, ಅವರು ವೇಸ್ಟ್ ಪ್ಲಾಸ್ಟಿಕ್ ಇಂದ ರೋಡ್ ಟೈಲ್ಸ್ ಮಾಡಿದ್ದಾರೆ. It is less than twenty five paisa per tile. ಅಂದ್ರೆ ಪ್ಲೀಸ್ ಹಾಂ ಹಾಂ sir, one more I want to tell you, very important, very well done sir, thank you so much. I completely forgot about this. Okay, so ಅವರು ಮಾಡಿದ್ದಾರೆ, ಬಟ್ ಅದು ಟೈಲ್ಸ್ ಯೂಸ್ ಮಾಡಲ್ಲ, ಯಾಕಂದ್ರೆ ಪರ್ ಕಿಲೋಮೀಟರ್ ಇಷ್ಟು ಬರುತ್ತೆ, and then it will break and then you repair it. ಅದಕ್ಕೆ this tile they will not do. Only way to do it is do it through absolute transparency. But I will tell you one more very important sir, in this documentary ನಾನು ಬರ್ದೆ, okay, I wrote I want to speak to the state government. Suddenly D K Shivakumar ಜೊತೆ ಸರ್ಗೆ ನಾವು ಅದು ಹೋಗಿ ಪ್ರೆಸೆಂಟ್ ಮಾಡಿದೆ ಕಬ್ಬನ್ ಪಾರ್ಕ್ ಅಲ್ಲಿ. ಅದು ತೋರಿಸ್ದೆ ನಾನು, ಅದು ಫೋಟೋನೂ ಇದೆ, ಅವ್ರದ್ದು ವಿಡಿಯೋನೂ ಇದೆ, ಅದು ಅವ್ರ ಫೋನ್ನು ಮಾಡಿದ್ರು ನನಗೆ ಎಷ್ಟೊಂದ್ಸಲಿ. ನಾನು ಹೇಳ್ದೆ ಸರ್ ಅದು ಬರೀ ಕಾಂಪಿಟಿಷನ್ಗೋಸ್ಕರ ಬಿಲ್ಡ್ ಮಾಡೋಕ್ಕೆ, ಅದಕ್ಕೆ ನಾವು ಕಾಂಪಿಟಿಷನ್ ಲೈವ್ ಅಲ್ಲಿ ಅಲ್ಲಿ ತೋರ್ಸೋಣ ಅಂತ. We will build it sir, we will only have to build it, nobody else will build it, we only have to build it, we have to build it live, and we are going to do the finals in the Vidhana Soudha. Only thing I want is permission to go and do the finals there. ತೋರ್ಸಕ್ಕೆ, world ತೋರ್ಸಕ್ಕೆ, ಹೇ ನೋಡ್ರ ನಾವು ರೋಡ್ ಹಿಂಗ್ ತರ ಮಾಡಿದೀವಿ, ಅದು ವಾಪಸ್ ಕೊಡುತ್ತೆ ನಮ್ಗೆ, ಯಾರು ಮಾಡಿಲ್ಲ. ಅದೇ ಆ ರೋಡ್ದು ಅದು ಕಾಂಪಿಟಿಷನ್ಗೆ ಚೀಫ್ ಗೆಸ್ಟ್ ಆಗಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಸರ್ಗೆ ನಾನು ಇನ್ವೈಟ್ನು ಮಾಡಿದೆ, ಸರ್ ನೀವು ಚೀಫ್ ಗೆಸ್ಟ್ ಅಂತ ಬನ್ನಿ, ಅದು ಇದು ಬ್ಯಾನರ್ನು ತೋರಿಸಿ ಅವ್ರಿಗೆ ಎಲ್ಲ ಹೇಳಿ, ಅವ್ರು ಹಾ ಹಾ ಮಾಡ್ತೀವಿ. ಅದು same the same process. Of course it's a big tree that you need to, I don't know whether it's a tree or it's a diseased ಇದು, but whatever we have to try and do it ourselves. That is the final answer. In documentary ನನಗೆ trying to save the world ಅಂತ ಇದೆ, ಬರೀ ಸ್ಟೇಟ್ ಇಲ್ಲ. So it is like we have to think beyond the person also there. The person also is not the issue, the system is the issue. So to change the system, you have to only do something that is so big that you cannot ignore it. Ignore ಮಾಡೋಕ್ಕಾಗಲ್ಲ, ಆ ಥರದ್ದು ಮಾಡಿದ್ರೆ then only ಯಾರು ನೋಡ್ತಾರೆ ಅದಕ್ಕೆ. So that is one.
ಅಲ್ಲಪ್ಪ, ನ್ಯಾಷನಲ್ ಹೈವೇಸ್ನಲ್ಲಿ ನೀವು ಹೇಳೋ ಥರ ಮಾಡ್ಬೋದು.
ಹಾಂ ಸರ್, ಸ್ಟೇಟ್ ಹೈವೇಲಲ್ಲಿ ಮಾಡ್ಬೋದು, ಇದು ಇಲ್ಲಿನೂ ಮಾಡ್ಬೋದು, ರೆಗ್ಯುಲರ್ ರೋಡ್ಸಲ್ಲಿ ಮಾಡ್ಬೋದು.
ಅಲ್ಲ, ಸ್ಟೇಟಿಗೆ ಬರಬೇಕಾಗಿಲ್ಲ, ಅಲ್ಲಿಗೆ ನ್ಯಾಷನಲ್ಗೆ ಹೋಗಿ ನೀವು like Gadkari, Indian Road Transport Minister ಇದಾರಲ್ಲ, ಅವ್ರ ಹತ್ರ ಹೋಗ್ತೀರಾ.
ಹಾಂ
ಹೋಗೋಕ್ಕಿಂತ ಮುಂಚೆ ಏನು ಮಾಡ್ತೀರಿ? You have any land lands ಏನಾರು ಇದೆಯಾ ನಿಮ್ಮ ಹತ್ರ?
ಅದೇ it is public ಅಲ್ಲ, ಇಲ್ಲ ಇದು why should we use?
ನಿಮಿಷ ಕೇಳ್ರಿ, ನಿಮ್ದು ಓನ್ ಲ್ಯಾಂಡ್ ಏನಾರಿದ್ರೆ ಅಥವಾ you have some friends ಅವ್ರ ಹತ್ರ ಲ್ಯಾಂಡ್ ಇರೋವಂಥವ್ರಿಗೆ, ಆ ಲ್ಯಾಂಡ್ ಇದು ನೀವು ಡಿಸೈನ್ ಮಾಡಿ ನ್ಯಾಷನಲ್ ಹೈವೇ
ಹಾಂ ಹ್ಞೂ ಸರ್, ಅದಕ್ಕೂ ಅದಕ್ಕೂ ಕಾ- ಅದಕ್ಕೇನೆ ಕಾಂಪಿಟೇಷನ್ ಮಾಡ್ತಾ ಇರೋದು, ಅದಕ್ಕೇನೆ ಕಾಂಪಿಟೇಷನ್ ಮಾಡ್ತಾ ಇರೋದು. ಅದಕ್ಕೇನೆ ಡಿ ಕೆ ಶಿವಕುಮಾರ್ ಸರ್ ಹತ್ರ ಮಾತಾಡಿದ್ವಿ.
ಬೇಕಾಗಲ್ಲಪ್ಪ, ನಾ ಹೇಳ್ತಿರೋ ಕಾನ್ಸೆಪ್ಟ್ ಬೇರೆ, ನೀವು ಅರ್ಥ ಮಾಡ್ಕೊಂಡು.
ಇಲ್ಲ, ಅದೇ ಲ್ಯಾಂಡ್ ಮಾಡಿ ಅದೆಲ್ಲ ಅವಶ್ಯಕತೆನೇ ಇಲ್ಲ.
No, no, you give them proforma, ಒಂದು ಈ ತರ ಇರುತ್ತೆ.
Yes sir, with model only ನಾನು ಕೊಡ್ತೀನಿ sir. Sir, we have already spoken, we already building the model already. Engineers ಜೊತೆ ನಾವು ಮಾಡೆಲ್ ಬಿಲ್ಡ್ ಮಾಡ್ತಾ ಇದೀವಿ. ಈ ಚಿಕ್ಕದ model two thousand two hundred grams model already build ಮಾಡ್ತಾ ಇದೀವಿ. Solar panel, battery, track, ಒಂದು ಮಾಡೆಲ್ ಕಾರ್ ಅಂತ ಹೋಗ್ತಾ ಇರತ್ತೆ. So that is already, we are already building. ಏನೇನಿದೆ ಅದನ್ನು ಆಲ್ರೆಡಿ ಮಾಡ್ತಾ ಇದೀವಿ.
ಯಾವ ಸ್ಟೇಜಲ್ಲಿ ಇದೆ?
ಇದು you have to just see that it is going from solar panels to ಎಫಿಷಿಯನ್ಸಿಗೆ match ಆಗ್ತಾ ಇಲ್ಲ ಅದಕ್ಕೆ. ಅದು ಒಂದು ಮಾಡ್ತಾ ಇದ್ದಾರೆ, ಬಟ್ ಮಾಡ್ತಾರೆ. It is just number ಎಷ್ಟು ಹಾಕ್ ಹಾಕ್ಬೇಕು ಅದಕ್ಕೆ. ಟ್ವೆಂಟಿ ಫೋರ್ ಅವರ್ಸ್ ರನ್ ಮಾಡ್ಬೇಕಂದ್ರೆ ಟೂ ಹಂಡ್ರೆಡ್ ಗ್ರಾಮ್ಸ್ ಮಾಡೆಲ್ಗೆ ಅದೇನು ಆಗುತ್ತೆ, ಅದು ಮಾಡ್ತಾ ಇದ್ದಾರೆ. So I at that stage in the document. Two thousand forty two days every day ಇದೆ. Three o'clock we get up and we do only this thinking. I do only this thinking. So if you have any questions and beyond this, uh, please feel free to ask. Yeah, or if you want me to play guitar, I can play guitar.
ಇವಾಗ ಸಿನಿಮಾ ಅಥವಾ ಡಾಕ್ಯುಮೆಂಟ್ರಿ ಯಾವಾಗ ರೆಡಿ ಆಗುತ್ತೆ?
Thank you so much, sir. Thank you. That is actually ನಾನು ಏನು ಗೊತ್ತಾ, ಸಿನಿಮಾ ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತ waiting for. Like, this is my last shot. ಅಂದರೆ ಸಿನಿಮಾನಲ್ಲಿ ಟ್ವೆಲ್ವ್ ಸೀನ್ಸ್ ಇರುತ್ತೆ. ಟ್ವೆಲ್ತ್ ಸೀನ್ ಅಂದರೆ eleven scene climax and twelve scene end, ಕರೆಕ್ಟಾ? ಸೊ ನನ್ನ ಲೆವೆಂತ್ ಸೀನ್ ಇದು. ರೋಡ್ ಬಿಲ್ಡ್ ಮಾಡಿಬಿಟ್ರೆ ಅಲ್ಲಿ ಲೈವ್ ನನ್ನ ಕ್ಲೈಮ್ಯಾಕ್ಸ್ ಬಂದ್ಬಿಡುತ್ತೆ. ಅದು ಬರೀ ಒಂದು ಕಾಂಪಿಟೇಷನ್ ಸೀನ್ ಸರ್. ಇಮ್ಯಾಜಿನ್, ಬರೀ ಇಲ್ಲಿ ನಾವು ಇಂಜಿನಿಯರ್ಸ್ ಹಾಕಿ, ಒಂದು ಲ್ಯಾಪ್ಟಾಪ್ಸ್ ಹಾಕಿ ನಾವು ರೋಡ್ ಬಿಲ್ಡ್ ಮಾಡಿದ್ರೆ ಕಂಪ್ಯೂಟರ್ ಗ್ರಾಫಿಕ್ಸ್ ಅಲ್ಲಿ ಅಥವಾ ಕ್ಯಾಡ್ ಅಲ್ಲಿ ಮಾಡಿಬಿಟ್ರೆ finish. Just engineer sitting big hall ಅಲ್ಲಿ ten thousand engineers, only laptops, build it, put one screen, finished. That is all I am asking. I'm not asking something new. And ಅದು ಫಿಸಿಕ್ಸ್ನು ಇಲ್ಲೇ ಇದೆ ಆಲ್ರೆಡಿ. ಜಸ್ಟ್ ಸೋಲಾರ್ ಪ್ಯಾನಲ್, ಅಯ್ಯೋ ಓಕೆ ಕ್ವಾಂಟಮ್ ಫಿಸಿಕ್ಸ್ ಅಪ್ಲೈ ಮಾಡೋಣ, ಅದೇನು ಹೇಳ್ತಾ ಇಲ್ಲ. ಓಕೆ ಮ್ಯಾಗ್ನೆಟಿಕ್ ಇದು ಮಾಡೋ ಲೆವಿಟೇಷನ್ ಅದನ್ನು ಹೇಳ್ತಾ ಇಲ್ಲ. ಅರೆ ಟ್ರಾಮ್ಸ್ ಎಲ್ಲ ಇತ್ತು ಆವಾಗನೇ, ಆವಾಗನೇ ಇತ್ತು ಎಲ್ಲ ಟ್ರಾಮ್ಸ್ ಅದೆಲ್ಲ ಇತ್ತು, ಪವರ್ ಸಪ್ಲೈ ಅಲ್ಲಿಂದ. So what is this new thing? I am not asking any new things, very simple things. But we have to, ಯಾಕೆ, why we have to do it live, why have to do big? Because ಆವಾಗ ಏನಾಗುತ್ತೆ, ಡಿನೈ ಮಾಡೋಕ್ಕಾಗಲ್ಲ, ಅವರು ನಿಲ್ಸಕ್ಕಾಗಲ್ಲ, ಅದು ಇಟ್ ನಿಲ್ಸಕ್ಕಾಗಲ್ಲ. ಅದು ಎಲ್ಲರೂ ಇದ್ದಾರೆ ಅಲ್ಲಿ ಮುಂದೆ, ಎಲ್ಲರ ಮುಂದೆ ಏನ್ ಮಾಡ್ತಾರೆ ಅವರು? ಓ ಏ ಇದ್ ಮಾಡೋಕ್ಕಿಲ್ಲ ಅದು ಹೇಳ್ಬಿಟ್ರೆ ಫಿನಿಶ್. ಏ ಮಾಡಿ ತೋರಿಸಿದೀವಿ ನಾವು. That is the point. Make it so undeniable and so big that they can not ignore you. That is why I am doing this.
ಅದಕ್ಕೆ ಏನು ಟಾರ್ಗೆಟ್ ಯಾವ ಏನು?
ಸರ್, ಅದು ದೇವ್ರ ಮೇಲೆ ಬಿಟ್ಟಿದ್ದೀನಿ ಸರ್ ಇವಾಗ. ಯಾಕಂದ್ರೆ ಇಂಥಲ್ಲಿ ಟ್ರೈಂಗ್ ಟು ಫೈಂಡ್ ಗಾಡ್ ಇದೆ. ನಾನು ದೇವ್ರಿಗೆ ನೋಡ್ತಾ ಇದ್ದೀನಿ. ಒಬ್ರು very national award winning cinema film maker told, Praveen Krupakar his name is, he told, ಏ ಯಾರು, one more person was sitting, scene ಹೇಳ್ತೀನಿ. ಅವರು ಇಲ್ಲಿ ಕೂತಿದ್ದಾರೆ, ಪ್ರವೀಣ್ ಅವರು national award winning film maker. ಇನ್ನೊಬ್ರು ಕೂತಿದ್ದಾರೆ ಇಲ್ಲಿ. ನನ್ನ ಸೇಮ್ ಪಾಯಿಂಟ್ ಹೇಳ್ತಾರೆ, ಏ ಹಿಂಗ್ ಮಾಡಬೇಕು ರೋಡ್ ಎಲ್ಲ. ಅವ್ರು ಹೇಳಿದ್ರು, this person ಹೇಳಿ, ಏ ಅವ್ನು ಬಿ ಅವ್ರು ಏನು ಬಿಡಲ್ಲ, ನಿನ್ಗೂ ಎತ್ಬಿಟ್ಟು ಕಳಿಸ್ತಾರೆ, ಏ ಎತ್ತಾಕೊಂಡ್ ಬನ್ರಿ ಅಂತ ಹೇಳ್ತಾರೆ. ಏ ಯಾವನವನು ಎತ್ತಾಕೊಂಡ್ ಬನ್ರೋ, ಯಾವ ನಿನ್ ಹೋಗ್ಬಿಡ್ತೀಯಾ? ಸೊ ಪ್ರವೀಣ್ ಸರ್ ಸೇಸ್, ಏ ನೀನ್ ಏನು ಹೇಳ್ತಾ ಇದ್ಯಾ, ಇವನು ದೇವ್ರಿಗೆ ಹಿಡ್ ಹುಡ್ಕೊಂಡು ಬರ್ತಾವನೆ, ಅವನು ಏನ್ ಲೆಕ್ಕಾಚಾರ? ಅವ್ರು ಯಾರ್ದು ಹೆಸರು ಹೇಳಿದ್ರು, ಅದು ಹೇಳಕ್ ಹೇಳ್ತಾ ಇಲ್ಲ ಇಲ್ಲಿ. But he said he searching for God. Who are these humans? ಮನುಷ್ಯರು ಯಾರು? ದೇವ್ರು ಕೇಳ್ಕೊಂಡು ಬರ್ತಾ ಇದ್ದಾನೆ. ಅದಕ್ಕೆ that is my journey, sir. In that, one more last point I tell you. ನಾವು ಒಂದು ಓಮ್ ಚಾಂಟಿಂಗ್ದು largest group of Om chanting world ರೆಕಾರ್ಡ್ಗೆ ನಾವು ಮಾಡಕ್ ಪ್ರಯತ್ನ ಮಾಡ್ತಾ ಇದ್ವಿ. ಬಜೆಟ್ನು ಇದೆ ಅದು ಇವೆಂಟ್ ಮಾಡಕ್ಕೆ. ನೀವೆಲ್ಲ ಸಪೋರ್ಟ್ ಕೊಟ್ರೆ ಅದು ಬಿಗ್ ಆಗಿ ನಾವು ಮಾಡ್ಬೋದು. Imagine the entire full thing calling out Brahmanda's name. ಅವಾಗ ಅವ್ರು ನೋಡಿ, ಏ ಎಲ್ಲ ಎಷ್ಟೊಂದು ಜನ ನನ್ನ ಹೆಸರು ಕರೀತಾ ಇದ್ದಾರೆ, ನೋಡೋಣ ಏನ್ ಬೇಕಂತ.
God will rise up and come.
ಅದು sir, God bless you sir, God bless you sir, really really God bless you sir. So that is the exact reason. ಅದು ದೇವರೇ ನಮಗೆ ಬಚಾವ್ಸ್ ಮಾಡ್ಬೋದು. ಅದಕ್ಕೆ ನಾನು ಈ ವಿಡಿಯೋನಲ್ಲಿನೂ ಹೇಳಿದ್ದೀನಿ, only God can save us, nobody else has that capacity. So if you are if you ಅಹಂ ಬ್ರಹ್ಮಾಸ್ಮಿ ಅಂತ ಗೊತ್ತಾಗಿದೆ ನಿಮಗೆ, then please ನೀವು.